ಕರ್ಕರಾಶಿ ಚೈತನ್ಯಕರವಾಗಿರ್ತಕ್ಕಂಥ ಮಾಸ ಇದೆ. ಪ್ರವಾಸಾದಿ ಯಾತ್ರೆಗಳಲ್ಲಿ ಅವಕಾಶಗಳು ಜಾಸ್ತಿ ಉಂಟು. ಆದರೆ ಭಾಳ ಜಾಗ್ರತೆ ಬೇಕು. ಯಾಕಂದರೆ ವ್ಯಯದಲ್ಲಿ ಗುರು ಮತ್ತು ವ್ಯಯದಲ್ಲಿ ರವಿ, ಅಷ್ಟಮದಲ್ಲಿ ಒಂದು ಪಾಪಗ್ರಹ ಯಾರು? ರಾಹು, ದ್ವಿತೀಯದಲ್ಲಿ ಕುಜ ಮತ್ತು ಕೇತು. ಇದು ಸ್ವಲ್ಪ ಮಾರಕವಾಗ್ತದೆ. ಅಂದರೆ ಎದ್ದು ಬಿದ್ದು ಪೆಟ್ಟಾಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಸರ್ಜರಿಗಳಾಗ್ತಕ್ಕಂಥದ್ದು. ಸ್ತ್ರೀಯರಿಗೆ, ಬಾಲರಿಗೆ, ಮಕ್ಕಳರಿಗೆ ಮಕ್ಕಳಿಗೆಲ್ಲ ಭಾಳ ಜೋಪಾನ ಮಾಡಬೇಕು. ಆಹಾರದಲ್ಲಿ ಎಚ್ಚರಿಕೆ ಇರಬೇಕು. ಇದರಿಂದ ಅನಾರೋಗ್ಯದ ಅಥವಾ ಅವಘಡಗಳ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಎಚ್ಚರಿಕೆ ಇರಬೇಕು, ಜಾಗೃತಿ ಇರಬೇಕು. ಆಹಾರವೇ ಕೆಟ್ಟರೆ ನಾನಾ ಬಗೆಯ ರೋಗಗಳು ಬರ್ತದೆ. ಮತ್ತು ಶುಭ ಕಾರ್ಯಗಳಿಗೆ ಸ್ವಲ್ಪ ತಡೆ ಇದೆ, ಇನ್ನು ಸ್ವಲ್ಪ ಪ್ರಯತ್ನ ಮಾಡಬೇಕು ಕರ್ಕರಾಶಿಯವರು ಜುಲೈನಲ್ಲಿ. ಶ್ರೀ ದುರ್ಗಾದೇವಿಯ ದರ್ಶನ, ಕ್ಷೇತ್ರ ದರ್ಶನ, ದುರ್ಗಾ ಸ್ತೋತ್ರ ಪಾರಾಯಣ, ದೀಪದ ನಮಸ್ಕಾರ, ದುರ್ಗಾ ನಾಮಾವಳಿಯ ಹೇಳಿಕೊಂಡು ದೀಪಗಳನ್ನು ಇಟ್ಟು ಇರುವ ಕಡೆಯೇ ಪ್ರದಕ್ಷಿಣೆ ನಮಸ್ಕಾರ ಬರ್ತಕ್ಕಂಥದ್ದು, ಇದೆಲ್ಲ ದುರ್ಗಾದೇವಿಯ ಸೇವೆ. ಕ್ಷೇತ್ರ ದರ್ಶನವೂ ಕೂಡ ಹಾಗೆ ಮಾಡಬಹುದು ಕರ್ಕರಾಶಿಯವರು. ಆಪತ್ತಿನ ಯಾವುದೇ ಭಯ ಇದ್ದರೂ, ಯಾವುದೇ ಸಮಸ್ಯೆ ಇದ್ದರೂ ದುರ್ಗಾದೇವಿ ಆರಾಧನೆ ಮಾಡಿ ಅಂತಂತಲೇ ಶಾಸ್ತ್ರಗಳಲ್ಲಿ ಹೆಚ್ಚು ಹೇಳಿರ್ತಕ್ಕಂಥದ್ದು. ಕರ್ಕರಾಶಿ ಚಂದ್ರನ ರಾಶಿ, ದುರ್ಗೆಯ ಪೂಜೆಯನ್ನು ವಿಶೇಷವಾಗಿ ಮಾಡ್ತಕ್ಕದ್ದು. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ಆದಾಯದಲ್ಲಿ ವೃದ್ಧಿ, ವಿದ್ಯಾ ವಿಷಯದಲ್ಲಿ ಪ್ರಗತಿ, ಅನೇಕವಾಗಿರ್ತಕ್ಕಂತಹ ಅವಕಾಶಗಳು ಬರ್ತದೆ. ಸಪ್ತಮ ಅಷ್ಟಮದಲ್ಲಿ ಪಾಪಗ್ರಹರು ಇದ್ದಾಗ ಸ್ವಲ್ಪ ಅನಾರೋಗ್ಯ, ಮೈ ಊದ್ಕೊಳ್ಳೋದು, ಅಗ್ನಿ ಪ್ರಕೋಪ ಉಂಟಾಗುವುದು, ಅಗ್ನಿಯ ಜಾಸ್ತಿಯಿಂದ ಪಿತ್ತದೋಷ ಅಂತ ಕರೀತಾರೆ ಆಯುರ್ವೇದದಲ್ಲಿ ಅದನ್ನು. ಅದರಿಂದ ನರದೋಷ, ನರದೌರ್ಬಲ್ಯ ಅಥವಾ ನರಗಳು ಊದ್ಕೊಳ್ತಕ್ಕಂಥದ್ದು ಇದೆಲ್ಲ ಸಾ ಸಾಧ್ಯತೆ ಇದೆ. ಅದಕ್ಕೆ ಆಹಾರ ಮತ್ತು ಏನು ಸೇವಿಸ್ತೀವಿ ಅದರ ಬಗ್ಗೆ ಹೆಚ್ಚು ಗಮನ ಇರಬೇಕು ಸಿಂಹರಾಶಿಯವರಿಗೆ. ವ್ಯಾವಹಾರಿಕವಾಗಿ ಉತ್ತಮ. ವೈದ್ಯರಿಗೆ, ವೈದ್ಯಕೀಯ ಕ್ಷೇತ್ರ ಕ್ಷೇತ್ರದವರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾಸಂಸ್ಥೆಗಳನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಇದೆಲ್ಲರಿಗೂ ಕೂಡ ಬಹಳ ಅನುಕೂಲಕರವಾಗಿರ್ತಕ್ಕಂತಹ ತಿಂಗಳು. ಶ್ರೀ ಗುರುಕ್ಷೇತ್ರಗಳ ದರ್ಶನ, ಪೀಠಗಳ ಸೇವೆ ಇತ್ಯಾದಿ. ಕೆಲವರಿಗೆ ಸಿಂಹರಾಶಿಗೆ ಸಪ್ತಮಾಷ್ಟಮ ದೋಷಗಳು, ಜನ್ಮದಲ್ಲಿ ಕುಜ ಎಲ್ಲ ಇರುವುದರಿಂದ ಕೆಲವರಿಗೆ ವಂಶ ವಂಶದಲ್ಲಿ ಇರ್ತಕ್ಕಂತಹ ಕೆಲವು ಪಿತೃಗಳಿಗೆ ಸಂಬಂಧಪಟ್ಟಿರುವ ಕೆಲವು ದೋಷಗಳು ಇರ್ತದೆ. ಅದನ್ನು ಸೂಕ್ತವಾಗಿ ವಿಮರ್ಶೆ ಮಾಡಿಸಿಕೊಂಡು ಪಿತೃದೇವತೆಗಳ ಆರಾಧನೆಯನ್ನು ಕೂಡ ವಿಶೇಷವಾಗಿ ಮಾಡಿಕೊಳ್ತಕ್ಕಂಥದ್ದು. ಅದರಿಂದ ವಿಶೇಷವಾಗಿರ್ತಕ್ಕ ಯಾವುದೇ ಒಂದು ವಿಶೇಷ ಕೆಲಸಗಳಿಗೆ ನೀವು ಕೈ ಹಾಕಿದರೆ ಏನಾರು ತಡೆ ಇದ್ದರೆ ಅದೆಲ್ಲ ಪರಿಹಾರ ಆಗ್ತದೆ ಅಂತಂತ ಭಾವ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.